ಸ್ನೇಹಿತರೆ, ಗತಕಾಲದ ದೇವಾಲಯದ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸುತ್ತೇನೆ. ಪಂಚಗಿರಿಗಳೆಂದೇ ಹೆಸರಾಗಿರುವ ಬ್ರಹ್ಮಗಿರಿ, ಸ್ಕಂದಗಿರಿ, ಚೆನ್ನಗಿರಿ, ದಿಬ್ಬಗಿರಿ, ನಂದಿಗಿರಿಯಲ್ಲಿ ಒಂದಾದ ಶ್ರೀ ಕ್ಷೇತ್ರ ಚೆನ್ನಗಿರಿ ಬೆಟ್ಟ ಕಣವಿ ಬಸವೇಶ್ವರ ಹತ್ತಿರ ನಂದಿ ಹೋಬಳಿ, ಚಿಕ್ಕಬಳ್ಳಾಪುರ ತಾಲೂಕಿನ ಚನ್ನಕೇಶ್ವರ ಸ್ವಾಮಿ ದೇವಾಲಯ ಮತ್ತು ಗತಕಾಲದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ. ಸ್ನೇಹಿತರೆ, ಪೂರ್ವಕಾಲದಲ್ಲಿ ಋಷಿಮುನಿಗಳು ವಿಶೇಷವಾಗಿ ವಾಸವಾಗಿದ್ದ ಸ್ಥಳ ಹಾಗೂ ಕುಷ್ಮಾಂಡ ಮಹರ್ಷಿಗಳು ಸಂಚರಿಸುತ್ತಾರೆಂಬ ಐತಿಹಾಸವಿರುವ ಅದಕ್ಕೆ ಪೂರಕ ಎನ್ನುವಂತೆ ಇಲ್ಲಿನ ಕಲ್ಯಾಣಿ ಚನ್ನಕೇಶ್ವರ ಸ್ವಾಮಿ ದೇವಾಲಯ ಋಷಿಮುನಿಗಳು ವಾಸಿಸುತ್ತಿದ್ದ ಗುಹೆ. ಊಟ ತಿನ್ನಲು ಕಲ್ಲಿನಿಂದ ನಿರ್ಮಾಣ ಮಾಡಿದ ತಟ್ಟೆಯ ಆಕೃತಿಗಳು, ನಾಗರ ಹೆಡೆಯಂತೆ ಕಾಣುವ ದೊಡ್ಡ ಬಂಡೆಗಳು ನಾವು ನೋಡಬಹುದು. ಅಷ್ಟೇ ಅಲ್ಲದೆ ಪಿನಾಕಿನಿ ನದಿ ಹುಟ್ಟಿ ಹರಿಯುವ ಸ್ಥಳ ಇದಾಗಿದೆ. ಬೆಟ್ಟದ ಸುತ್ತ ಕಾಣುವ ಪರಿಸರ ನೋಟ, ಹಲವು ಗತಕಾಲದ ಮಂಟಪಗಳು ಮತ್ತು ವಿಸ್ಮಯಗಳು ಕಣ್ಣಾರೆ ನಾವು ನೋಡಬಹುದು. ಕಳೆದ 10-11 ವರ್ಷದಿಂದ ಹನುಮ ಮಾಲಧಾರಣ ಸಮಿತಿ ವತಿಯಿಂದ ಶ್ರೀರಾಮ ಹಾಗೂ ಹನುಮ ಭಕ್ತರು ಪ್ರತಿ ವರ್ಷವೂ ಡಿಸೆಂಬರ್ ತಿಂಗಳಲ್ಲಿ ಮಾಲಧಾರಣೆ ಮಾಡಿ ಜನವರಿ 1ನೇ ತಾರೀಕು ಬೆಟ್ಟಕ್ಕೆ ತೆರಳುತ್ತಿದ್ದಾರೆ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬಾಗೇಪಲ್ಲಿ, ಮುಳಬಾಗಿಲು, ಇನ್ನು ಆಂಧ್ರಗಡಿ ಭಾಗಗಳಿಂದ ನೂರಾರು ಹನುಮ ಭಕ್ತರು ಚನ್ನಗಿರಿಯಲ್ಲಿ ನೆಲೆಸಿರುವ ಆಂಜನೇಯನಿಗೆ ಹನುಮ ಮಾಲೆ ಧರಿಸಿ ಶ್ರದ್ಧಾ ಭಕ್ತಿಯಿಂದ ವ್ರತ ಆಚರಣೆ ಪಾಲಿಸಿ ಭಗವಂತನ ಆಶೀರ್ವಾದವನ್ನ ಪಡೆಯುತ್ತಿದ್ದಾರೆ. ಮಾಲಧಾರಣೆ ಮಾಡಿ ಬಂದ ಎಷ್ಟೋ ಭಕ್ತಾದಿಗಳಿಗೆ ಇಲ್ಲಿ ಒಳಿತಾಗಿರುವ ನಿದರ್ಶನಗಳು ಹೆಚ್ಚಾಗಿ ಕಾಣುತ್ತಿದೆ. ಅಷ್ಟೇ ಅಲ್ಲದೆ ಹಲವಾರು ಸಮಸ್ಯೆಗಳಿಗೆ ಪರಿಹಾರವೂ ಸಹ ಕಂಡುಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಈ ವರ್ಷವೂ ಸಹ ಹನುಮ ಮಾಲಧಾರಣ ಸಮಿತಿಯಿಂದ ಹನುಮ ಮಾಲಧಾರಣೆ ದಿನಾಂಕ 29, 30, 31, 12/2025, 3 ದಿನಗಳ ಕಾಲ ಆಸಕ್ತ ಹನುಮಾನ್ ಭಕ್ತರು ಈ ಮಾಲಾಧಾರಣ ಕೈಂಕರ್ಯದಲ್ಲಿ ಪಾಲ್ಗೊಳ್ಳಬಹುದಾಗಿದೆ. ಮಾಲಧಾರಿಗಳು ಪಾಲಿಸಬೇಕಾದ 5 ಅಂಶಗಳು: ಕನಿಷ್ಠ 3 ದಿನಗಳ ಕಾಲ ಮಾಲೆಯನ್ನ ಧರಿಸಬೇಕು. ಮಾಲೆಯನ್ನ ಧರಿಸುವ ಸಂದರ್ಭದಲ್ಲಿ ಕೇಸರಿ ವಸ್ತ್ರವನ್ನ ಧರಿಸಬೇಕು. ಮಾಲೆ ಧರಿಸಿದ 3 ದಿನಗಳು ಮಧ್ಯಾಹ್ನದ ಸಮಯದಲ್ಲಿ ಮಾತ್ರ ಬೇಯಿಸಿದ ಅಡುಗೆಯನ್ನ ಊಟ ಮಾಡಬೇಕು. ಉಳಿದಂತೆ ಹಣ್ಣಿನ ರಸ, ನೀರು ಸೇವನೆ ಮಾಡಬಹುದು. 3 ದಿನಗಳು ಹಾಗೂ ಮಾಲೆ ತೆಗೆಯುವ ತನಕ ಚಪ್ಪಲಿಗಳನ್ನ ಧರಿಸಬಾರದು. ಪ್ರತಿದಿನ ಬೆಳಗ್ಗೆ ಹಾಗೂ ಸಂಜೆ ಹನುಮಾನ್ ಚಾಲೀಸನ್ನ ಪಠಿಸಬೇಕು ಹಾಗೂ ರಾಮನಾಮ ಹನುಮಂತ ಭಜನೆ ಮಾಡಬಹುದು. ಸಾಮೂಹಿಕ ಮಾಲಧಾರಣೆಯು 29 ಡಿಸೆಂಬರ್ ಬೆಳಗ್ಗೆ ನಡೆಯುತ್ತದೆ. ಮಾಲಧಾರಿಗಳು ಜನವರಿ 1ನೇ ತಾರೀಕು ಬೆಳಗ್ಗೆ 6 ಗಂಟೆಗೆ ಹೊರಟು ನಂದಿಯ ಪ್ರಕೃತಿಯ ತಪ್ಪಲಿನ ಚನ್ನಗಿರಿಯ ಬೆಟ್ಟದಲ್ಲಿ ನೆಲೆಸಿರುವ ಹನುಮನಿಗೆ ಪಡಿ ಅರ್ಪಣೆ ನೀಡಿ ದರ್ಶನ ಪಡೆದು ಮಾಲೆ ವಿಸರ್ಜನೆ ಮಾಡಿ ವಾಪಸಾಗುವುದು.
ಚೆನ್ನಗಿರಿ ಬೆಟ್ಟದ ಮೇಲೆ ದೇವರ ದರ್ಶನ ಮಾಡಿ, ಮಾಲಾ ವಿಸರ್ಜನೆ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ. ಮಾಲೆ ವಿಸರ್ಜನೆ ಮಾಡಿ ಬರುವ ಭಕ್ತಾದಿಗಳಿಗೆ ಬೆಟ್ಟದ ತಪ್ಪಲಿನಲ್ಲಿ ಪ್ರಸಾದ ವಿನಿಯೋಗ ಇರುತ್ತದೆ ಎಂದು ಅಖಿಲ ಕರ್ನಾಟಕ ಹನುಮಾನ್ ಮಾಲಾಧಾರಣಾ ಸಮಿತಿ ವತಿಯಿಂದ ತಿಳಿಸಿದರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಂಕರ್ ಚಿಕ್ಕಬಳ್ಳಾಪುರ, ಮೊಬೈಲ್ ಸಂಖ್ಯೆ 9845519614. ಬಾಬು ಬೂದಿಗಿರಿ, ಮೊಬೈಲ್ ಸಂಖ್ಯೆ 8319473633. ಕೃಷ್ಣಪ್ಪ ಬಾಗೇಪಲ್ಲಿ, ಮೊಬೈಲ್ ಸಂಖ್ಯೆ 9845051235. ಅಂಬರೀಶ್ ದೇವನಹಳ್ಳಿ, ಮೊಬೈಲ್ ಸಂಖ್ಯೆ 9986528515. ಶ್ರೀಧರ್ ಹೊಸಕೋಟೆ, ಮೊಬೈಲ್ ಸಂಖ್ಯೆ 8550664872.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.